ನಲವತ್ತೊಂದನೇ ವರ್ಷದ ಗಣಪತಿ ಇದು. ಅಂದರೆ ನಲವತ್ತೊಂದು ವರ್ಷದಿಂದ ಭಾರಿ ನಾವು ಕೆಲಸ ಮಾಡ್ತಾ ಬಂದಿದ್ದೀರಿ. ಹಾಗೂ ಊರಿನ ಊರಿನ ಸಹಕಾರ ಎಲ್ಲ ನಮ್ಮ ಇದರಲ್ಲಿದೆ. ಊರಿನ ಸಹಕಾರ ಮತ್ತು ನಮ್ಮ ಏರಿಯಾದ್ದು ಎಲ್ಲ ಇವರು ಸಪೋರ್ಟ್ ಮಾಡ್ತಾಯಿದ್ದಾರೆ ನಮ್ಗೆ ಆವತ್ತಿಂದ ಇವತ್ತಿನವರೆಗೂ. ಹಾಗಾಗಿ ಚೆನ್ನಾಗಿ ನಡೀತಾ ಇದೆ. ನಾವು ವರ್ಷಕ್ಕೊಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀರಿ. ಅಂದರೆ ಯಾವುದು ಗೌಜಿ ಇದು ಏನೂ ಇಲ್ಲ, ಸಿಂಪಲ್ಲಾಗಿ ಮಾಡ್ತಾಯಿದ್ದೀರಿ. ನಮ್ಮ ಮತ್ತು ಡಿ ಜೆ ಅದು ಇದನ್ನೆಲ್ಲ ಯಾವುದು ಕಾರ್ಯಕ್ರಮ ನಾವು ಮಾಡಲ್ಲ. ಅದು ವರ್ಷದ್ದು ವರ್ಷದ್ದು ಬೇರೆ ಬೇರೆ ತರಿಸ್ತಾ ಇರ್ತೀರಿ ನಾವು. ಹಾಗಾಗಿ ನಾವು ಸ್ವಲ್ಪ ಇಂಪ್ರೂವ್ಮೆಂಟು ಆಗ್ತಾಯಿದೆ. ಜನ ಎಲ್ಲ ಸಹಕಾರ ಮಾಡ್ತಾಯಿದ್ದಾರೆ. ಹಾಗಾಗಿ ಮಾಡ್ತೀವಿ.
ಈ ಬಾರಿ ಏನು ವಿಶೇಷತೆ ಇದೆ ಸರ್?
ಈ ಸರಿ ಅಂದರೆ ಇನ್ನು ಕೇರಳದ ಸೆಟ್ಟೇನೋ ಒಂದು ಸೆಟ್ ತರಿಸ್ಬೇಕಂತ ಇದ್ದೀರಿ, ಅದನ್ನು ಇದೆ. ಮತ್ತು ನಮ್ಮ ತೀರ್ಥಹಳ್ಳಿ ಹುಲಿಗಳು ಅದು ಎಲ್ಲ ಒಂದು ಹತ್ತು ತಂಡ ಇದ್ದಾವೆ ಈ ಸರಿ. ಹಾಗಾಗಿ ಎಲ್ಲ ಇದನ್ನು ಮಾಡ್ತಾಯಿದ್ದೀವಿ. ಆಮೇಲೆ ನಮ್ಮ ನಮ್ಮ ಇದರಲ್ಲಿ ಮೂವತ್ತು ಜನ ಸದಸ್ಯರುಗಳಿದ್ದಾರೆ. ಅಲ್ಲಲ್ಲಲ್ಲಲ್ಲೇ ಹೋಗ್ತಾ ಹೋಗಿದ್ದಾರೆ, ಬರಲಿಲ್ಲ. ಈಗ ನಾನೊಬ್ಬ ಗೌರವಾಧ್ಯಕ್ಷ ಆಗಿ ಬಂದಿದ್ದೀನಿ. ಹಾಗಾಗಿ ಅಧ್ಯಕ್ಷರು ಇಲ್ಲ, ಅವರೆಲ್ಲ ಹೋಗಿದ್ದಾರೆ. ಹಾಗಾಗಿ ನಿಮ್ಮ ಎಲ್ಲರಿಗೂ ನಮಸ್ಕಾರ ಮಾಡ್ತಿದ್ದೀನಿ.
ನಲವತ್ತೊಂದನೇ ವರ್ಷದ ಈ ಸಾರ್ವಜನಿಕ ಗಣೇಶೋತ್ಸವ ತೀರ್ಥಹಳ್ಳಿ ಎಲ್ಲ ನಾಗರಿಕರ ಸಪೋರ್ಟಿಂದ, ಪ್ರತಿಯೊಬ್ಬ ನಮ್ಮ ಪೆಂಡಾಲಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರು ಹುಡುಗರು ಯಾರೇ ಇರಲಿ ಎಲ್ಲರ ಸಪೋರ್ಟಿಂದ ತುಂಬ ಚೆನ್ನಾಗಿ ನಡೀತಾ ಇದೆ. ನಾವು ಸಾಂಪ್ರದಾಯಿಕತೆ ಅಂತಲ್ಲ, ಒಂದು ಡೀಸೆನ್ಸಿ, ಒಂದು ಚಂದ ರೀತಿ ಕಳಿಸ್ಬೇಕು, ಅವನನ್ನು ಅಲಂಕಾರಿಕ ಅಲಂಕಾರಿಕವಾಗಿ ಡೆಕೋರೇಷನ್ ಮಾಡಬೇಕು. ಕಳಿಸೋದಿನೂ ಅಷ್ಟೇ ಅವನ ಅಂದ ಚಂದನ ಹೆಚ್ಚೋಕ್ಕೆ ಏನು ಪ್ರಯತ್ನ ಮಾಡ್ಬೇಕು ಅದನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಬಿಟ್ಟರೆ, ಮತ್ತು ಇದಕ್ಕೆ ಊರಿನ ನಾಗರಿಕರಾಗಲಿ ಸಾರ್ವಜನಿಕರಾಗಲಿ ಛತ್ರಕೆರೆಯಲ್ಲಿ ಪ್ರತಿಯೊಬ್ಬರದ್ದು ಸಪೋರ್ಟ್ ಚೆನ್ನಾಗಿರೋದ್ರಿಂದ ನಲವತ್ತೊಂದು ವರ್ಷದಿಂದ ಚೆನ್ನಾಗಿ ನಡ್ಕೊಂಬಂದಿದೆ. ಮುಂಚಿನವರು ಅದನ್ನೇ ಮಾಡ್ಕೊಂಬಂದಿದ್ದು, ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀವಿ. ಇದೇ ರೀತಿ ನಡೆಸ್ಬೇಕು ಅಂತ ನಮ್ಮ ಪೆಂಡಾಲೆಲ್ಲ ಅಭಿಪ್ರಾಯ.
ಈ ಬಾರಿ ಏನು ವಿಶೇಷತೆ ಇದೆ ಸರ್?
ಈ ಬಾರಿ ಆ್ಯಕ್ಚುಲಿ ಅಯೋಧ್ಯೆ ರಾಮಲಲ್ಲಾ ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆ ಆಗಿದೆ. ಸೊ ಅದನ್ನೇ ಈ ವರ್ಷ ನಾವು ಇಲ್ಲಿ ಒಂದು ಆಸೆಪಟ್ಟು ನಾವು ನಮ್ಮ ವಿಗ್ರಹ ಮಾಡೋ ಕಲಾವಿದರಿಗೆ ಹೇಳಿದಾಗ ಸಾಧ್ಯ ಇದೆ ಅಂತ ಹೇಳಿದ್ರು. ಸೊ ಸಾಧ್ಯ ಮಾಡಿ ತೋರಿಸಿದ್ದಾರೆ. ಅದಕ್ಕೆ ಸರಿಯಾಗಿ ನಮ್ಮ ಅರವಿಂದ್ ಸರ್ ತೀರ್ಥಹಳ್ಳಿ ಅವರು ಸಹ ಪ್ರಭಾವಳಿ ಚೆನ್ನಾಗಿ ಬರೆದ್ರು. ಅದಕ್ಕೆ ಬೇಕಾಗಿರೋ ಬ್ಯಾಕ್ಡ್ರಾಪ್ ಪ್ರಭಾವಳಿ ಏನಿದೆ ಅವರು ತೀರ್ಥಹಳ್ಳಿಯಲ್ಲೇ ಲೋಕಲ್ ರೆಡಿಯಾಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಹನುಮಂತನ ಸ್ಟ್ಯಾಚ್ಯೂ ಏನು ಬೇಕಿತ್ತು, ಹನುಮಂತ ಅವನಿಗೆ ಆ ಕಡೆ ಈ ಕಡೆ ಹನುಮಂತನ ಒಂದು ವಿಗ್ರಹ ಬೇಕು ಅಂತ ಆಸೆಪಟ್ಟು ನಮ್ಮ ಸ್ಥಳೀಯರು, ನಮ್ಮ ಪೆಂಡಲ್ನ ಮಾಜಿ ಅಧ್ಯಕ್ಷರು, ಈಗ ಗೌರವ ಅಧ್ಯಕ್ಷರಾಗಿರೋ ರತ್ನಾಕರಾಚಾರ್ಯ ಅವರು ಅವರು ಬರ್ಕೊಟ್ರು. ಸೊ ಓವರಾಲ್ ಏನಿದೆ ಇದರಲ್ಲಿ ಟೀಮ್ ಎಫರ್ಟು ಎಲ್ಲರೂ ಸೇರೋದ್ರಿಂದ ಅಯೋಧ್ಯೆ ರಾಮಲಲ್ಲ ನಮಗೆ ಅಲ್ಲಿ ಹೋಗೋಕ್ಕಾಗಲ್ದಿದ್ರು ಇಲ್ಲಿ ನಮ್ಮ ಗಣಪತಿ ರೂಪದಲ್ಲಿ ಒಂದು ಕಾಣ್ತಾ ಇದ್ದಾನೆ. ಪ್ರತಿಯೊಬ್ಬರಿಗೂ ಅದೊಂದು ನೋಡೋಕೆ ಅವಕಾಶ ಸಿಕ್ಕಿದೆ, ನಮಗೂ ಕಣ್ ತುಂಬ್ಕೊಳ್ಳೋಕೆ ಒಂದು ಅವಕಾಶ ಸಿಕ್ಕಿದೆ.